ಪ್ರಿಯ ಭಕ್ತರೇ, ಇಂದಿನ ವಿಡಿಯೋದಲ್ಲಿ ಭೂದೇವಿಯ ಪ್ರೀತಿಯ ಮಗನನ್ನು ಶ್ರೀಕೃಷ್ಣ ಪರಮಾತ್ಮ ಸಂಹಾರ ಮಾಡಿದ್ದು ಏಕೆ, ಬ್ರಹ್ಮನ ಶಾಪವನ್ನು ಸತ್ಯಭಾಮ ದೇವಿಯ ಮುಖಾಂತರ ಶ್ರೀಕೃಷ್ಣ ಪರಮಾತ್ಮ ನೆರವೇರಿಸಿದು ಹೇಗೆ ಮತ್ತು ಹದಿನಾರು ಸಾವಿರದ ನೂರು ಹೆಂಗಸರನ್ನು ಶ್ರೀಕೃಷ್ಣ ಪರಮಾತ್ಮ ಮದುವೆಯಾಗಿದ್ದು ನಿಜವೇ? ಎಂಟು ಹೆಂಡತಿಯರು ಇದ್ದರೂ ಸಹ ಹದಿನಾರು ಸಾವಿರದ ನೂರು ಯುವತಿಯರನ್ನು ಮದುವೆಯಾಗಿದ್ದು ಏಕೆ? ಬನ್ನಿ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕೋಣ. ದ್ವಾಪರಯುಗದಲ್ಲಿ ಭೂದೇವಿ ಅಂದರೆ ಈ ಭೂಮಾತೆಯೇ ಒಂದು ಮಗುವನ್ನು ಹೆತ್ತಳು. ಆ ಮಗುವಿಗೆ ನರಕಾಸುರ ಎಂಬ ಹೆಸರು ಇಟ್ಟರು. ಸರ್ವಶಕ್ತನಾದ ವಿಷ್ಣುವಿನ ಅನುಗ್ರಹದಿಂದ ಹುಟ್ಟಿದ ಈ ಮಗುವನ್ನು ಭೂದೇವಿ ತುಂಬಾ ಪ್ರೀತಿಸಿದರು. ಆದರೆ ಕಾಲ ಕಳೆದಂತೆ ಈ ಮಗುವಿನಲ್ಲಿ ಅಹಂಕಾರ ಮತ್ತು ಪಾಪದ ಸ್ವಭಾವ ಬೆಳೆಯತೊಡಗಿತು. ನರಕಾಸುರ ದೊಡ್ಡವನಾದ ಮೇಲೆ ಕಠಿಣ ತಪಸ್ಸು ಮಾಡಿ ಬ್ರಹ್ಮದೇವನನ್ನು ತೃಪ್ತಿಪಡಿಸಿ ಕೇವಲ ತನ್ನ ತಾಯಿ ಭೂದೇವಿಯ ಕೈಯಿಂದ ಮಾತ್ರ ತನ್ನ ಮರಣ ಸಾಧ್ಯ ಎಂಬ ವರವನ್ನು ಪಡೆದನು. ಈ ವರದಿಂದ ಅವನು ನಿರ್ಭಯನಾದ. ನನ್ನ ತಾಯಿ ನನ್ನನ್ನು ಎಂದು ಕೊಲ್ಲುವುದಿಲ್ಲ ಎಂದು ತಿಳಿದು ದೊಡ್ಡ ಅಹಂಕಾರಿಯಾದನು. ಇಡೀ ಭೂಮಿಯ ಸರ್ವಾಧಿಕಾರಿಯಾಗಬೇಕೆಂಬ ಆಸೆಯು ಅವನ ಮನಸ್ಸಿನಲ್ಲಿ ಮೂಡಿತು. ವರ್ಷಗಳು ಕಳೆದಂತೆ ನರಕಾಸುರನು ಕ್ರೂರ ಶಾಸಕನಾಗಿ ಪರಿವರ್ತಿತನಾದನು. ಅನೇಕ ರಾಜ್ಯಗಳನ್ನು ಜಯಿಸಿ ಹದಿನಾರು ಸಾವಿರದ ನೂರು ರಾಜಕುಮಾರಿಯರನ್ನು ಬಲವಂತವಾಗಿ ತನ್ನ ರಾಜಧಾನಿಯಾದ ಪ್ರಾಗ್ಜ್ಯೋತಿಷ ಪುರದಲ್ಲಿ ಸೆರೆಹಿಡಿದನು. ರಾಜಕುಮಾರಿಯರನ್ನು ಕತ್ತಲೆ ಕೋಣೆಯಲ್ಲಿ ಕೂಡಿ ಹಾಕಿ ಹೆಣ್ಣು ಮಕ್ಕಳಿಗೆ ಹಿಂಸೆ ಕೊಡಲು ಶುರು ಮಾಡಿದ ಈ ದೈತ್ಯ ಈ ಕೃತ್ಯದಿಂದ ಅವನ ಪಾಪದ ಕೊಡ ತುಂಬಲು ಶುರುವಾಯಿತು. ಆ ರಾಜಕುಮಾರಿಯರು ತಮ್ಮ ಮಾನ ರಕ್ಷಣೆಗಾಗಿ ಭಗವಂತನನ್ನು ಪ್ರಾರ್ಥಿಸುತ್ತಾ ಶ್ರೀಕೃಷ್ಣನನ್ನು ಧ್ಯಾನಿಸುತ್ತಿದ್ದರು. ಆದರೆ ಶ್ರೀಕೃಷ್ಣನು ಏನು ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕಾರಣ ನರಕಾಸುರನ ಸಾವು ಅವರ ತಾಯಿಯಿಂದಲೇ ಆಗಬೇಕಿತ್ತು. ಆ ದಿನಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಕಾಯುತ್ತಾ ಕುಳಿತಿದ್ದರು. ಕೊನೆಗೂ ಆ ಹೆಣ್ಣು ಮಕ್ಕಳ ಕಣ್ಣೀರಿನ ಹನಿಗಳು ಭೂಮಾತೆಯ ಮೇಲೆ ಬಿದ್ದು ಭೂಮಾತೆಯು ದುಃಖಿತರಾದಳು. ತಮ್ಮ ಮಗನೇ ಈ ರೀತಿಯ ಪಾಪವನ್ನು ಮಾಡುತ್ತಿರುವುದನ್ನು ನೋಡಿದ ತಾಯಿ ಭೂದೇವಿ ಅವನ ಸಂಹಾರಕ್ಕಾಗಿ ಕೃಷ್ಣನ ಬಳಿ ಬಂದರು. ಭಗವಂತನು ತಕ್ಷಣ ಅವರ ಮೊರೆಗೆ ಸ್ಪಂದಿಸಿದರು. ನರಕಾಸುರನ ಸಂಹಾರ ಕಾರ್ಯಕ್ಕೆ ಶ್ರೀಕೃಷ್ಣನೊಂದಿಗೆ ಅವರ ಪರಮಪ್ರಿಯ ಪತ್ನಿ ಸತ್ಯಭಾಮ ಕೂಡ ಹೋದರು. ಯಾಕೆಂದರೆ ನರಕಾಸುರನನ್ನು ಕೊಲ್ಲಲು ಬ್ರಹ್ಮನ ವರದ ಪ್ರಕಾರ ಭೂದೇವಿ ಅಥವಾ ಒಂದು ಹೆಣ್ಣು ಅವನ ಸಂಹಾರ ಮಾಡಬಹುದಾಗಿತ್ತು. ಆಗ ಭೂದೇವಿ ತನ್ನ ಮಗನನ್ನು ತನ್ನ ಕೈಯಾರೆ ಕೊಲ್ಲಲು ಮನಸ್ಸಾಗದೆ ಸತ್ಯಭಾಮ ಅವರಿಗೆ ನರಕಾಸುರನನ್ನು ಕೊಲ್ಲುವ ವರವನ್ನು ನೀಡುತ್ತಾರೆ. ಈ ವಿಷಯ ನರಕಾಸುರನಿಗೆ ತಿಳಿಯಿತು. ಆಗ ನರಕಾಸುರನು ಈ ಸಮಯದಲ್ಲಿ ತನ್ನ ರಾಜಧಾನಿಯನ್ನು ಮಹಾಸಿದ್ಧಯಂತ್ರಗಳಿಂದ, ಮೋಹಕ ಮಾಯೆಯಿಂದ ಮತ್ತು ಮೃಗಸೇನೆಗಳಿಂದ ರಕ್ಷಿಸಿದ್ದ.
ಆದರೆ ಕೃಷ್ಣ ಪರಮಾತ್ಮನ ಮುಂದೆ ಅವು ಎಲ್ಲವೂ ಅಸಹಾಯಕವಾದವು. ಭಗವಂತನ ಸುದರ್ಶನ ಚಕ್ರ ಎಲ್ಲ ಮಾಯೆಯನ್ನು ನಿರ್ನಾಮಗೊಳಿಸಿ ದಾನವ ಸೇನೆಯನ್ನು ನಾಶಗೊಳಿಸಿದರು. ಕೃಷ್ಣನು ನರಕಾಸುರನ ಮುಖ್ಯ ಸೇನಾಧಿಪತಿಯಾದ ಮುರುನನ್ನು ಸಂಹರಿಸಿದರು. ಇದರಿಂದ ನರಕಾಸುರ ಬೆಚ್ಚಿಬಿದ್ದನು. ಆಗ ಮಹಾಯುದ್ಧ ಶುರುವಾಯಿತು. ನರಕಾಸುರನು ತನ್ನ ಶಕ್ತಿಯೊಂದಿಗೆ ಶ್ರೀಕೃಷ್ಣನನ್ನು ಎದುರಿಸಲು ಪ್ರಯತ್ನಿಸಿದನು. ಆದರೆ ಕೃಷ್ಣ ಪರಮಾತ್ಮನು ಆತನ ಎಲ್ಲ ಪ್ರಯತ್ನಗಳನ್ನು ವಿಫಲಗೊಳಿಸಿದರು. ಕೊನೆಗೂ ನರಕಾಸುರನ ಅಹಂಕಾರವನ್ನು, ಅವನ ಶಕ್ತಿಯನ್ನು ನಾಶಗೊಳಿಸಿದರು. ಭಗವಂತನು ನರಕಾಸುರ ಸಂಹಾರಕ್ಕಾಗಿ ಸತ್ಯಭಾಮಾಳನ್ನು ಮುನ್ನಡೆಸಿದರು. ನರಕಾಸುರನು ಯುದ್ಧದಲ್ಲಿ ಸೋತು ತನ್ನ ಜೀವನದ ಕೊನೆಯ ಕ್ಷಣದಲ್ಲಿ ತನ್ನ ತಾಯಿಯು ತನ್ನ ಶತ್ರುವಿನ ಬದಿಯಲ್ಲಿ ನಿಂತಿರುವುದನ್ನು ಕಂಡು ಬಹಳ ನೊಂದು, ನಾನು ಪಾಪ ಮಾಡಿದವನು, ಆದರೆ ನನ್ನ ಅಂತ್ಯ ನಿಮ್ಮ ಕೈಯಿಂದ ಆಗುವುದರಿಂದ ನನಗೆ ಮೋಕ್ಷ ಸಿಗಲಿ ಎಂದು ಭೂದೇವಿಯ ಮುಂದೆ ಶರಣಾದನು. ಇದರೊಂದಿಗೆ ನರಕಾಸುರನ ಅಂತ್ಯವಾಯಿತು. ಅದೇ ಕ್ಷಣದಲ್ಲಿ ಅವನ ರಾಜಧಾನಿಯ ಕತ್ತಲೆಯು ಕಳೆದುಹೋಯಿತು. ಅಲ್ಲಿದ್ದ ಹದಿನಾರು ಸಾವಿರದ ನೂರು ರಾಜಕುಮಾರಿಯರು ಆನಂದದಿಂದ ಕೃಷ್ಣ ಪರಮಾತ್ಮನನ್ನು ಕಂಡು ಭಕ್ತಿಯಿಂದ ಅತ್ತರು. ಆ ರಾಜಕುಮಾರಿಯರು ಭಗವಂತನಿಗೆ ನಮಸ್ಕರಿಸಿ ಹೇಳಿದರು, ನಾವು ನಮ್ಮ ಗೌರವವನ್ನೇ ಕಳೆದುಕೊಂಡೆವು, ಈಗ ಸಮಾಜ ನಮ್ಮನ್ನು ಸ್ವೀಕರಿಸುವುದಿಲ್ಲ, ನಾವು ಏನು ಮಾಡುವುದು, ನಮ್ಮ ಜೀವನ ಇಲ್ಲೇ ಮುಗಿದು ಹೋಗಲಿ ಎಂದು ಕೇಳಿದರು. ಇದನ್ನೆಲ್ಲ ಕೇಳಿದ ಶ್ರೀಕೃಷ್ಣನು ಕರುಣೆಯಿಂದ ಹೇಳಿದರು, ನೀವು ಎಲ್ಲರೂ ಪವಿತ್ರರು, ಈ ಲೋಕದ ನಿದರ್ಶನಕ್ಕಾಗಿ ನಾನು ನಿಮಗೆ ಪತಿಯಾಗಿ ನಿಮ್ಮ ಮಾನವನ್ನು ಉಳಿಸುತ್ತೇನೆ. ಈ ಪ್ರಪಂಚದಲ್ಲಿ ನೀವು ನನ್ನನ್ನು ಪತಿ ಎಂದು ಹೇಳಿಕೊಂಡರೆ ನಿಮ್ಮನ್ನು ಯಾರೂ ಅವಮಾನಿಸುವುದಿಲ್ಲ, ನಿಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದಿಲ್ಲ. ಇನ್ನು ಮುಂದೆ ನನ್ನನ್ನು ನಿಮ್ಮ ಪತಿ ಎಂದುಕೊಂಡು ಜೀವನವನ್ನು ನಡೆಸಿಕೊಂಡು ಹೋಗಿ ಎಂದು ಹೇಳಿದರು. ನೀವೇನಾದರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರಾಗಿದ್ದರೆ ಜೈ ಶ್ರೀಕೃಷ್ಣ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಇದರೊಂದಿಗೆ ಶ್ರೀಕೃಷ್ಣ ಹದಿನಾರು ಸಾವಿರದ ನೂರು ರಾಜಕುಮಾರಿಯರೊಂದಿಗೆ ವಿವಾಹವಾದರು. ಇದು ಕೇವಲ ಭೌತಿಕ ವಿವಾಹವಲ್ಲ, ಭಗವಂತನಿಂದ ಎಲ್ಲ ಭಕ್ತರ ಮೋಕ್ಷಪ್ರಾಪ್ತಿಯ ಸಂಕೇತ. ಈಗ ನಿಮಗೆ ಶ್ರೀಕೃಷ್ಣ ಪರಮಾತ್ಮ ಏಕೆ ಹದಿನಾರು ಸಾವಿರದ ನೂರು ಹೆಣ್ಣು ಮಕ್ಕಳೊಂದಿಗೆ ಮದುವೆಯಾದರು ಎಂದು ಅರ್ಥವಾಯಿತು ಎಂದು ತಿಳಿಯುತ್ತೇನೆ. ಇಂತಹ ಧಾರ್ಮಿಕ ಮತ್ತು ಅದ್ಭುತ ಕಥೆಗಳಿಗಾಗಿ ನಮ್ಮ ದೈವ ರಹಸ್ಯ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜಯ ಶ್ರೀಕೃಷ್ಣ.